ಈ ವಿಚಾರ ಬೆಳಗ್ಗಿಂದ ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇರ್ತದಂದ್ರೆ ಇಡೀ ರಾಜ್ಯ ಮತ್ತು ದೇಶದ ಮಟ್ಟದಲ್ಲಿ ನಗೆಪಾಟ್ಲಿಗೆ ಗೀಡಾಗ್ತದೆ. ನಮ್ಮ ಕೋಲಾರ ಜಿಲ್ಲೆಯ ಶಾಸಕರು ಮಾಡ್ತಾ ಇರ್ತಕ್ಕಂಥ ನಾಟಕ ನೋಡಿದ್ರೆ ಇವತ್ತು ನಮ್ಮ ಕೋಲಾರ ಜಿಲ್ಲೆಗೆ ಇದೊಂದು ಅವಮಾನ. ಇವತ್ತು ನಾವು ಬೆಳಗ್ಗೆಯಿಂದ ಕೂಡ ಮಾಧ್ಯಮಗಳಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ಕೋಲಾರ ಜಿಲ್ಲೆ ಏನು ಲೋಕಸಭಾ ಅಭ್ಯರ್ಥಿಗೋಸ್ಕರ 5 ಜನ ಶಾಸಕರು ರಾಜೀನಾಮೆ ಕೊಡ್ತಾ ಇದ್ದಾರೆ, ಕೊಟ್ಬಿಟ್ಟಿದ್ದಾರೆ ಅನ್ನುವಂಥದ್ದು ಹೈಡ್ರಾಮಾನ ನಾವು ಬೆಳಗ್ಗೆಯಿಂದ ಕೂಡ ಕಣ್ಣಾರ ನೋಡ್ತಾ ಇದೀವಿ. ಅದು ಯಾವೊಬ್ಬ ಶಾಸಕನು ಕೊಟ್ಬಿಟ್ಟು ಬಂದು ನಮಗಿಂತ ಕ್ಯಾಂಡಿಡೇಟ್ ಅಂತ ಹೇಳಿಲ್ಲ. ಇವತ್ತು ರಮೇಶ್ ಕುಮಾರ್ ಬಣ ಇರ್ಬೋದು, KH ಮುನಿಯಪ್ಪನ ಬಣ ಇರ್ಬೋದು, ಇವರಿಬ್ಬರು ಕೂಡ ಇಲ್ಲಿ ನಮಗೆ ಟಿಕೆಟು ನಮಗೆ ಟಿಕೆಟು ಅಂತ ಒದ್ದಾಡ್ತಾ ಇದ್ದಾರೆ. ಕ್ಷೇತ್ರದ ಅಭಿವೃದ್ಧಿಗೆ ಅನುದಾನ ಕೊಟ್ಟಿಲ್ಲ, ಕ್ಷೇತ್ರದ ಸಮಸ್ಯೆಗಳು ಈ ರೀತಿ ಇದಾವೆ ಅಂತೇಳಿ ಇವತ್ತು ಯಾವತ್ತೂ ರಾಜೀನಾಮೆ ಪತ್ರನ ಎತ್ಕೊಂಡು ಹೋಗಿಲ್ಲ. ಆದರೆ ಇವತ್ತು ಒಬ್ಬ ಲೋಕಸಭಾ ಅಭ್ಯರ್ಥಿಗೋಸ್ಕರ ನೀವು ಇಲ್ಲಿ ಕಿತ್ತಾಟ ಮಾಡ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ಅವ್ರು ನೋಡಿದ್ರೆ, ಕಳೆದ ಚುನಾವಣೆಯಲ್ಲಿ ಇದೇ ರೀತಿ ಸಿದ್ದರಾಮಯ್ಯನ ಕರ್ಕೊಂಡ್ಬಂದ್ಬಿಡ್ತೀವಿ, ಕೊತ್ತೂರು ಮಂಜುನ ಕರ್ಕೊಂಡ್ಬಂದ್ಬಿಡ್ತೀವಿ, ಇಲ್ಲಿ ಕ್ಯಾಂಡಿಡೇಟ್ ಇರ್ತಕ್ಕಂಥ MLC Anil Kumar ಅವ್ರ ಕ್ಯಾಂಡಿಡೇಟ್ ಅಂತೇಳಿ ನಗಪಾಟ್ಲಿಗೆ ರಾಜ್ಯದ ಜನನ ಮಾಡಿದ್ವಿ. ಅದರಲ್ಲೂ ಕೂಡ ಕೋಲಾರ ಜಿಲ್ಲೆನ ಜನನ ಮರಳು ಮಾಡಿ ಇವತ್ತು ಹೊರಗಿನ ಅಭ್ಯರ್ಥಿ ತಂದು ಇಲ್ಲಿ ನೀವು ಕ್ಯಾಂಡಿಡೇಟ್ ಮಾಡಿದ್ರಿ. ಅದೇ ರೀತಿ ಕೂಡ ಈಗಲೂ ಕೂಡ ಅಷ್ಟೇ, ಚಿಕ್ಕ ಪೆದ್ದಣ್ಣ ಅಂತ ಹೇಳಿ, ಹನುಮಂತಯ್ಯ ಅಂತೇಳಿ, ಮತ್ತು CM Muniyappa ಅಂತೇಳಿ ಈ ರೀತಿ ಹಲವಾರು ಆಕಾಂಕ್ಷಿಗಳು ನೋಡಿಕೊಂಡು ಇವತ್ತು ಒಬ್ಬ ಕ್ಯಾಂಡಿಡೇಟ್ ಬೇಕು ನಮಗೆ ಅಂತೇಳಿ ಕಾಂಗ್ರೆಸ್ನಲ್ಲೇ ಕಿತ್ತಾಡ್ತಾ ಇರ್ತಕ್ಕಂಥದ್ದು ನಾವು ಬೆಳಗ್ಗಿಂದ ನೋಡ್ತಾ ಇದ್ರೆ ಇದು ಒಂದು ಮನರಂಜನೆ ಆಗಿದೆ ಹೊರತು ಇವತ್ತು ರಾಜೀನಾಮೆ ಅಂತೂ ಇವ್ರು ಕೊಡೋದಿಲ್ಲ. ಸುಮ್ಮನೆ ತೋರಿಸೋದು, ನಾಟಕ ಆಡೋದು, ಮತ್ತೆ ಹಿಂದಕ್ಕೆ ಬರೋದು, ಇದು ಎಲ್ಲ ಪಬ್ಲಿಸಿಟಿಗೋಸ್ಕರ ಮಾಡ್ತಾ ಇರ್ತಕ್ಕ ಗಿಮಿಕ್ ಅಷ್ಟೇ. ಈ ಶಾಸಕರು ನಿಜವಾಗ್ಲೂ ಕೂಡ ನಿಮ್ಗೆ ಏನಾದರೂ ನೈತಿಕತೆ ಇದ್ದರೆ ನಮ್ಮ ಕ್ಷೇತ್ರದ ಸಮಸ್ಯೆಗಳನ್ನ ಇಟ್ಕೊಂಡು ಆ ಸಮಸ್ಯೆಗಳಿಗೆ ನೀವು ಅನುದಾನ ಬಿಡುಗಡೆ ಮಾಡಿಕೊಟ್ಟಿಲ್ಲ, ನಮ್ಮ ಸಮಸ್ಯೆ ಈ ರೀತಿ ಅಂತ ಹೇಳಿದ್ರೆ ರಾಜೀನಾಮೆ ಕೊಟ್ಟು ಬಂದರೆ ಮತ್ತೆ ನಿಮ್ಮನ್ನು ಗೆಲ್ಲಿಸ್ತೀವಿ. ಅದು ಬಿಟ್ಬಿಟ್ಟು ಈ ರೀತಿ ನಾಟಕ ಮಾಡೋದು ನೋಡಿದ್ರೆ ನೀವು ಯಾವುದಾದ್ರೂ ಚಲನಚಿತ್ರಗಳಲ್ಲೋ ಇಲ್ಲಾಂದ್ರೆ ಧಾರಾವಾಹಿಗಳಲ್ಲೋ ಪಾತ್ರ ಮಾಡಲಿಕ್ಕೆ ಸೂಕ್ತ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಈಗ ರಾಜ್ಯದಲ್ಲಿ ಅದರಲ್ಲಿ ಕೋಲಾರ ಜಿಲ್ಲೆಯಲ್ಲೂ ಕೂಡ ವಿಪರೀತ ಬಿಸಿಲು, ನೀರಿಲ್ಲ, ಮಳೆ ಇಲ್ಲ, ಬೆಳೆಗಳಿಲ್ಲ, ಸಾಕಷ್ಟು ಸಮಸ್ಯೆ ಇದೆ. ರೈತರು ಸಮಸ್ಯೆಗೆ ಒದ್ದಾಡ್ತಾ ಇದ್ದಾರೆ. ಇದ್ರ ಪರವಾಗಿ ಕೂಡ ನೀವು ಚಕಾರ ಎತ್ತಲ್ಲ. ಈ ಕಡೆ KH ಮುನಿಯಪ್ಪನ ಬಣಕ್ಕೆ ಟಿಕೆಟ್ ಕೊಡಬಾರ್ದಂತ ರಮೇಶ್ ಕುಮಾರ್ ಬಣ, ರಮೇಶ್ ಕುಮಾರ್ ಬಣಕ್ಕೆ ಟಿಕೆಟ್ ಕೊಡಬಾರ್ದಂತ KH ಬಣ, ಈ ರೀತಿ ವಿರೋಧಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಕ್ಷೇತ್ರ ಅಂತೂ ಅಭಿವೃದ್ಧಿ ಆಗೋದಿಲ್ಲ. ದಯವಿಟ್ಟು ನಿಮಗೆ ಮತ್ತೆ ಮತ್ತೆ ಹೇಳೋದೇನೆಂದರೆ, ನೀವು ಈ ರಾಜಕೀಯಕ್ಕೋಸ್ಕರ ನಾಟಕ ಕೊಡಬೇಡಿ. ನಿಮ್ಗೆ ಜನ ಆಯ್ಕೆ ಮಾಡಿದ್ದಾರೆ, ಕ್ಷೇತ್ರದ ಸಮಸ್ಯೆಗಳಿಗೋಸ್ಕರ ಏನಾದರೂ ರಾಜೀನಾಮೆ ಕೊಟ್ಟರೆ ಒಳ್ಳೇದು ಅಂತ ಹೇಳಲಿಕ್ಕೆ ಬಯಸ್ತೇನೆ.